भाई जरा चश्मा काढो।
सबको और एक
मैडम जरा
अस्सलाम वालेकुम। सब में पहले मैं अल्लाह का शुक्रिया अदा करती हूँ जो बीजापुर शहर में मुझे म्यूनसिपालिटी कॉरपोरेटर के अध्यक्ष बनाया गया है और मेयर बना गया है और अल्लाह का तहे दिल से शुक्रिया अदा करती हूँ। उसके बाद हमारे सब लीडर्स का, MB Patil sir, Katakdun sir और सुनील गौड़ा सर और मुशरिफ सर, इन सब का मैं तहे दिल से शुक्रिया अदा करती हूँ और सब मेंबर का शुक्रिया अदा करती हूँ। अब भी मैं कुर्सी पर बैठी हूँ, इसके बाद मैं जो भी काम है बीजापुर शहर में इंशाअल्लाह पूरा करने की कोशिश करूँगी। सब हमारे मेंबर सब मुझे सपोर्ट करना चाहिए। सबके साथ मिलकर मैं पूरे बीजापुर शहर का काम करूँगी।
पहली प्राथमिकता किसे होगी मैडम? क्या काम है जो आपने महसूस किया, सोचा होगा, देखा होगा?
पानी का और ड्रेनेज का, रोडों का, लाइटों का, जो भी काम है करूँगी इंशाअल्लाह।
ಸ್ಟಾರ್ಟ್ ಮಾಡಲಿ?
हाँ सर।
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರ. ನನ್ನ ಒಂದು ವರ್ಷದ ಅವಧಿಗೆ ತಮ್ಮೆಲ್ಲ ಸಹಕಾರ, ಪ್ರೀತಿ, ವಿಶ್ವಾಸ ಅವಶ್ಯಕತೆ ಇದೆ. ಇವತ್ತಿನ ದಿವಸ ನಾನು ಉಪ ಮಹಾಪೌರನಾಗಿ ಅಧಿಕಾರ ಸ್ವೀಕಾರ ಮಾಡಿದೆ. ನನಗೆ ಈಗ ಹೆಚ್ಚು ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದರೆ ಬಿಜಾಪುರ ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ನಿನ್ನೆ ನಾವು ಹೋಗಿ ನಮ್ಮ ಚುನಾವಣೆ ನಡೆದ ನಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ನಮ್ಮ MB Patil ಸಾಹೇಬ್ರಿಗೂ ಹೋಗಿ ಬಿಜಾಪುರದಲ್ಲಿ ಏನೇನು ಸಮಸ್ಯೆ ಇದ್ದಾವೆ ಎಲ್ಲ ನಿನ್ನೆ ಹೋಗಿ ಮಾತಾಡಿದ್ವಿ. ಅವರೆಲ್ಲದಕ್ಕೂ ಸಹಕಾರ ಕೊಡ್ತೀನಿ ಅನ್ನೋ ವಿಶ್ವಾಸನ ನಿನ್ನೆ ಹೇಳ್ ಕಳಿಸಿದ್ದಾರೆ. ಜವಾಬ್ದಾರಿ ಹೆಚ್ಚಿದೆ, ಯಾಕೆಂದರೆ ಅದರಲ್ಲೂ ನನಗಂತೂ ಭಾಳ ಹೆಚ್ಚು ಜವಾಬ್ದಾರಿ ಇದೆ. ಈ ಉಪಮಹಾಪೌರನಾಗಿ ಇವತ್ತು ಅಧಿಕಾರ ಸ್ವೀಕಾರ ಆಗಿ ನಾನು ಒಬ್ಬ ಉಪಮಹಾಪೌರನಾಗಿರೋದು ಸಹ ನನಗೆ ಖುಷಿ ತಂದಂಥ ವಿಚಾರ. ನಾನು ಒಂದು ಕುಗ್ರಾಮದಲ್ಲಿ ಬಡ ಕುಟುಂಬದಿಂದ ಬೆಳೆದು ಬಂದವನು. ನಾನು ನಿಮ್ಗೆ ಅದರಂತೆ ಇನ್ನೊಂದು ವಿಚಾರ ನಾನು ಹೆಮ್ಮೆಗೆ ಹೇಳಲೇಬೇಕಾಗ್ತದೆ. ಎಲ್ಲ ನನ್ನ ಮಹಾನಗರ ಪಾಲಿಕೆಯ ಸದಸ್ಯರ ಸಹಕಾರ ಆಶೀರ್ವಾದದಿಂದ ಇವತ್ತು ನಾನು ಒಬ್ಬ ಉಪಮಹಾಪೌರನಾಗಿ ಆಗಿದ್ದೀನಿ ಅನ್ನೋ ಮಾತನ್ನ ನಿಮ್ಮ ಮುಖಾಂತರ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೂ ನಮ್ಮ MB Patil ಸಾಹೇಬ್ರಾಗಿರ್ಬೋದು, ನಮ್ಮ ಆಲಗೂರು ಸಾಹೇಬ್ರಾಗಿರ್ಬೋದು, ನಮ್ಮ ಕಟಗೊಂಡ್ ಸಾಹೇಬ್ರಾಗಿರ್ಬೋದು, ನಮ್ಮ ಹಮೀದ್ ಮುಷ್ರಫ್ ಸರ್ ಅಂತೂ ನಮಗೆ, ಹಮೀದ್ ಮುಷ್ರಫ್ ಸರ್ ಅವ್ರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ಬೇಕು. ಈ ಒಂದು ಚುನಾವಣೆಯ ಮೊದಲು ಆಗಿರ್ಬೋದು, ನಮಗೆ ಬೆನ್ನೆಲುಬಾಗಿ ನಿಂತು ನಿಂತು ನಮ್ಮ ಈ ಚುನಾವಣೆನ ಅವರು ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಚಿರಋಣಿಯಾಗಿರ್ತೇವೆ. ಆಮೇಲೆ ನಮಗೆ ಒಳ್ಳೆ 8 ದಿವಸ ನಮಗೆ ಒಳ್ಳೆ ಬೆನ್ನೆಲುಬಾಗಿ ನಿಂತು ಒಳ್ಳೆ ಕಾರ್ಯತಂತ್ರಗಳನ್ನ ಮಾಡಿ ಇಲ್ಲಿ ಆ ವಿಚಾರ ಹೇಳೋದಕ್ಕೆ ಇಷ್ಟ ಅನ್ನೋ ಮಾತನ್ನ ಹೇಳ್ತೀನಿ ನಾನು.